ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದಂಥ ಮೂಲಿಕೆ ನಿಮಗೆ ಹೇಳ್ತಾ ಇದ್ದೀನಿ. ಈ ಮೂಲಿಕೆ ಈ ಬಿಸಿಲುಗಾಲದಲ್ಲಿ ಎಲ್ಲೋ ಒಂದು ಕಡೆ ಅದ್ಭುತವಾಗಿ ಸಿಕ್ತು. ಆ ತಕ್ಷಣ ನಿಮಗೆ ಈ ವಿಡಿಯೋ ತೋರ್ ಹೇಳಿ ಮಾಡಬೇಕು, ಇದನ್ನು ಹೇಳ್ಬೇಕು ನಿಮಗೆ. ಈ ಬಿಸಿಲಲ್ಲಿ ಎಲ್ಲೂ ಒಂದು ಹಸುರಾಗಿ ಒಂದು ಮೂಲಿಕೆನೂ ಕಾಣಿಸಲ್ಲ, ಎಲ್ಲ ಒಣಗಿ ಹೋಗಿದೆ. ಅಂಥದ್ರಲ್ಲಿ ನಾವು ಒಂದು ಕಡೆ ಹೋಗಿದ್ದ ಜಾಗದಲ್ಲಿ ಒಂದು ತೋಟದಲ್ಲಿ ಈ ಗಿಡನ ನಾವು ನೋಡಿದ್ವಿ. ಆವಾಗ ನಿಮಗೆ ಅದನ್ನು ತೊಗೊಂಡು ಬಂದು ಇನ್ನು ಒಣಗೋಕೆ ಮುಂಚಿತವಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಈ ಮೂಲಿಕೆ ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಈ ಮೂಲಿಕೆ ಏನು ಕೆಲಸ ಮಾಡುತ್ತೆ ಅಂದರೆ ಸ್ತ್ರೀ ಪುರುಷ ವಶೀಕರಣಕ್ಕೆ ಬರುತ್ತೆ. ಇದನ್ನು ಎಲೆಗಳಿಂದ ಸ್ತ್ರೀ ಪುರುಷ ವಶೀಕರಣಕ್ಕೆ ಆಗುತ್ತೆ. ಅವರಿಗೆ ವಶೀಕರಣನ ಗಂಡನಿಗೆ ಹೆಂಡ್ತಿ ಕೊಡ್ಬೋದು, ಹೆಂಡ್ತಿಗೆ ಗಂಡ ಕೊಡ್ಬೋದು. ಅವರಿಬ್ಬರಲ್ಲಿ ವಿರೋಧ ಉಂಟಾಗಿದ್ದರೆ ಅವರಿಬ್ಬರನ್ನು ಒಂದು ಮೂಡಿಸ್ಕೋಬೋದು ಅಂತ ಅದಕ್ಕೆ ಈ ಯಂತ್ರ, ಈ ಮೂಲಿಕೆ ಮೂಲಿಕೆ ಬೇರು ಬರುತ್ತೆ ಯಂತ್ರಗಳು ಹಾಕೋದಕ್ಕೆ, ಈ ಎಲೆಗಳು ಬರುತ್ತೆ. ಇದನ್ನು ಪೌಡ್ರ್ ಮಾಡಬೇಕು. ಇದ್ರ ಜೊತೆಗೆ ಇನ್ನೂ ಹಲವಾರು ವಸ್ತುಗಳನ್ನ ಸೇರಿಸ್ಬೇಕು. ಇದಕ್ಕೆ ಏನು ವಸ್ತುಗಳು ಅಂದರೆ ಅದು ನಿಮ್ಗೆ ಹೇಳ್ಬಿಡ್ತೀನಿ. ಯಾಕೆ ಅದನ್ನು ನಮ್ಗೆ ಅದು ಹೇಳಿಲ್ಲ ಇದು ಹೇಳಿಲ್ಲ ಅಂತೀರ. ಇದ್ರನ್ನ ಎಲೆಗಳೆಲ್ಲ ತಗೋಬೇಕು. ಎಲೆಗಳು ತಗೊಂಡು ಬಂದು ನೀವೆಲ್ಲ ಶುದ್ಧವಾಗಿ ತೊಳೆದು ಬಿಸಿಲಲ್ಲಿ ಒಣ ಬಿಸಿಲಲ್ಲಿ ಒಣಗಾಕ್ಬಾರ್ದು, ನೆರಳಲ್ಲಿ ಒಣಗಾಕೋಬೇಕು. ನೆರಳಲ್ಲಿ ಒಣಗಾಕ್ಬಿಟ್ಟು ಇದನ್ನು ನೀವು ಒಣಗಿದ ಮೇಲೆ ಎಲ್ಲ ಅದು ಚೆನ್ನಾಗಿ ಒಣಗಿ ಇದಾಗುತ್ತಲ್ಲ, ಆವಾಗ ಇದನ್ನು ಕುಟ್ಟಬೇಕು. ಕುಟ್ಟುವಾಗ ಒಂದು ಸ್ವಲ್ಪ ಜಾಕಾಯಿ ಹಾಕ್ಕೋಬೇಕು, ಸ್ವಲ್ಪ ಹಾಕ್ಕೋಬೇಕು ಜಾಕಾಯಿ. ಮತ್ತು ಇದ್ರ ಜೊತೆಗೆ ಮತ್ತು ಲವಂಗ ಹಾಕ್ಕೋಬೇಕು. ಲವಂಗ ಹಾಕಿದ್ಮೇಲೆ ಮತ್ತು ಇದ್ರ ಜೊತೆಗೆ ಸ್ವಲ್ಪ ಮರಾಠಿ ಮೊಗ್ಗು ಹಾಕ್ಕೋಬೇಕು. ಮರಾಠಿ ಮೊಗ್ಗು ಹಾಕಿದ್ಮೇಲೆ ಯಾಲೆ ಎರಡು ಲವಂಗ ಹಾಕ್ಕೋಬೇಕು. ಎಲ್ಲ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕಿದ್ರೆ ಜಾಸ್ತಿ ಸ್ಮೆಲ್ ಬಂದುಬಿಡುತ್ತೆ. ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಿಬಿಟ್ಟು ನೀವು ಇದನ್ನೆಲ್ಲ ಯಾರಿಗೆ ನೀವು ಕೊಡಬೇಕು ಅವ್ರದ್ದು ಒಂದು ಅಡಿಕೆನ ಒಂದು ನೆನೆಸಬೇಕು. ಅವರು ಯೂರಿಯನಲ್ಲಿ ಅದನ್ನು ನೆನೆಸ್ಬಿಟ್ಟು ನಾಲ್ಕು ದಿವಸ ಅದು ನೆನಿಬೇಕು. ನೆಂದಾದ ನಂತರ ಅದನ್ನು ತಗೊಂಡು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ ಹೆಂಡ್ತಿಗೆ ಕೊಡಬೇಕಾ ಇಲ್ಲ ಗಂಡನಿಗೆ ಕೊಡಬೇಕಾ ಅವರಿಗೆ ಕೊಡ್ಬೋದು. ಈ ರೀತಿಯಾಗಿ ಕೊಡೋದ್ರಿಂದ ತುಂಬ ಅದ್ಭುತವಾದಂಥ ವಶೀಕರಣ ಆಗುತ್ತೆ. ಇದು ಒಂದು ಅದ್ಭುತವಾದಂಥ ವಶೀಕರಣ ಮೂಲಿಕೆ ಸಿಕ್ಕಿರೋದ್ರಿಂದ ನಾನಿವತ್ತು ನಾನು ಬಂದ ತಕ್ಷಣ ನಿಮಗೊಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೂಲಿಕೆ ಬೇರನ್ನು ಕೂಡ ಸ್ತ್ರೀ ಪುರುಷ ವಶೀಕರಣಕ್ಕೆ ಬೇರು ಇಟ್ಟು ಅದಕ್ಕಿನ್ನೂ ಹಲವಾರು ಮೂಲಿಕೆಗಳನ್ನಿಟ್ಟು ಯಂತ್ರಗಳು ಮಾಡ್ಕೊಳ್ಳೋದ್ರಿಂದ ಅದು ಒಂದು ಸ್ತ್ರೀ ಪುರುಷ ವಶೀಕರಣ, ಜನ ಆಕರ್ಷಣ, ಜನ ಧನಾಕರ್ಷಣ ಇದಕ್ಕೆಲ್ಲ ಬರುತ್ತೆ. ಮತ್ತು ಈ ಮೂಲಿಕೆಯಿಂದ ಚೇಳು ಕುಟುಕಿದಾಗ ಅದು ಔಷಧಿನ ಅದಕ್ಕೂ ಬರುತ್ತೆ. ಇದ್ರ ರಸನ ಹಿಂಡಿ ಅದು ಕುಟ್ಟು ಕುಟ್ಕಿರೋ ಜಾಗದಲ್ಲಿ ಹಿಂಡೋದ್ರಿಂದ ಆ ಚೇಳಿನ ವಿಷನೂ ಕೂಡ ಅದು ಮಾಯ ಆಗುತ್ತೆ. ಇನ್ನು ಇದು ಚೇಳು, ಅದೇ ಚೇಳಿನ ಕುಟುಕ ಅಂದರೆ ಚೇಳು ಹೆಂಗೆ ಕೊಂಡಿ ಇರುತ್ತೋ ಹಂಗೆ ಇರುತ್ತೆ ಅದ್ರ ಹೂವನೂ ಕೂಡ. ಅದನ್ನು ನೋಡಿ ನಿಮ್ಗೆ ಅದನ್ನು ಕರೆಕ್ಟಾಗಿ ಹಿಡಿದು ನಿಮ್ಗೆ ಹೂವು ಬಿಟ್ಟಿರೋ ಸಮೇತವಾಗಿ ನಿಮಗೆ ತೋರಿಸಿದ್ದೀನಿ. ಇದನ್ನು ನೋಡಿ ನಿಮಗೆಲ್ಲನ ಸಿಕ್ಕಿದಾಗ ತಗೊಂಡು ನೀವು ಬಿಡದೆ ಮಾಡ್ಕೊಳ್ಳಿ. ಇದು ಭಾಳ ಅದ್ಭುತವಾದಂಥ ವಶೀಕರಣದ ಮೂಲಿಕೆ ಇದು. ಇದು ಭಾಳ ಅದ್ಭುತವಾಗಿದೆ. ಇದನ್ನು ಮಾಡಿಕೊಂಡು ನಿಮ್ಮ ಕಾರ್ಯನ ಸಿದ್ಧಿ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.